ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to my channel. ನನ್ನ ಚಾನಲ್ ಹೆಸರು sunday funday ಅಂತ ಇದೆ ನೋಡಿ. ನಾನು ನೋಡಿ ಇವತ್ತು ಸಾಫ್ಟ್ ಆಗಿರುವ ಮತ್ತು ಟೇಸ್ಟಿಯಾಗಿರುವ dhokla ಮಾಡ್ತಾಯಿದ್ದೀನಿ ನೋಡಿ. ನನ್ನ ಫೇವ್ರೇಟ್ ಡಿಶ್ ಇದು, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ರೆಡಿ ಮಾಡಿಕೊಂಡು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಹೇಳಿ. ಸೂಪರಾಗಿರುತ್ತೆ ತಿನ್ನೋಕ್ಕೂ ಇದು, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನಂಗೆ dhokla ಅಂದರೆ ತುಂಬ ಇಷ್ಟ, ಹಾಗಾಗಿ ಯಾವಾಗಲೂ ಮಾಡ್ತಾಯಿರ್ತೀನಿ ನೋಡಿ. ಯಾವ ಥರ ಇದೆ ಅಂತ ನೋಡಿ ಹೇಳಿ. ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡು ಇವಾಗ ಅದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಇದನ್ನು ಹೆಂಗೆ ಮಾಡಬೇಕು ಅನ್ನೋದು ನಾನು ಮುಂದೆ ತೋರಿಸ್ಕೊಡ್ತೀನಿ ನೋಡಿ. ಸ್ಕಿಪ್ ಮಾಡದೇ ನೋಡಬೇಕು ನೋಡಿ. ಇದನ್ನು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೋಡಿ, ನಾನು ರೆಡಿ ಮಾಡಿಕೊಂಡು ಕಟ್ ಮಾಡಿ ತೋರಿಸ್ತೀನಿ ನೋಡಿ ಇವಾಗ ಹೆಂಗಿದೆ ಅಂತ ನೋಡ್ಕೊಳ್ಳಿ. ಎಷ್ಟು ಸಾಫ್ಟ್ ಆಗಿದೆ, ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಒಂಥರ ಸ್ಪಂಜ್ ಥರ ಆಗಿಬಿಟ್ಟಿದೆ ನೋಡಿ, ಈ ಥರ ಆಗಿದೆ. ಮತ್ತು ಇದು ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಒಂದು ಬುಟ್ಟೆ ತೊಗೊಂಡಿದ್ದೀನಿ. ಬುಟ್ಟಿಯಲ್ಲಿ ನೀರು ಹಾಕಿಬಿಟ್ಟಿದ್ದೀನಿ. ಅದ್ರ ಮೇಲೆ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಗ್ಯಾಸ್ ಮೇಲೆ ಸ್ಟ್ಯಾಂಡ್ ಇಟ್ಟು ಕುಕ್ಕರಲ್ಲಿ ಮಾಡ್ಬೋದು, ಈ ಥರ ಬುಟ್ಟಿ ಇದೆಲ್ಲ ಬುಟ್ಟಿಯಲ್ಲಿ, ಸ್ಟೀಲ್ ಬುಟ್ಟಿಯಲ್ಲೂ ಮಾಡ್ಬೋದು. ಈ ಥರ ನೋಡಿ ನಾನು ಎರಡು ಎರಡು ಮುಚ್ಚಳ ಏನು ಮಾಡಿದ್ದೀನಿ, ಹಿಟ್ಟು ತೊಗೊಂಡ್ಬಿಟ್ಟಿದ್ದೀನಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಕಡಲೆ ಹಿಟ್ಟು ತೊಗೊಂಡು ಇದ್ರ ಮೊದಲೇ ಜರಡೆ ಹಿಟ್ಟು ಇಟ್ಟಿದ್ದೀನಿ, ತೊಗೊಂಡಿದ್ದೀನಿ ನೋಡಿ. ಅದರಲ್ಲಿ ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ. ಅರಿಶಿಣ ಹಾಕಿ ಮತ್ತು ಈಗ ಆಮೇಲೆ ಏನು ಮಾಡ್ತಾಯಿದ್ದೀನಿ ಅಂದರೆ ಉಪ್ಪು ಹಾಕ್ತೀನಿ ನೋಡಿ. ಇವಾಗ ಉಪ್ಪು ಹಾಕ್ಕೋತೀನಿ. ಉಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೋಬೋದು. ಉಪ್ಪು ಹಾಕ್ಕೊಂಡು ಸ್ವಲ್ಪ ಸಕ್ಕರೆನೂ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕೋತಾ ಇದ್ದೀನಿ ನೋಡಿ. ಸಕ್ಕರೆ ಹಾಕ್ಕೊಂಡು ಇದರೊಳಗೆ ಮತ್ತು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಿದ್ದೀನಿ ಮತ್ತು ಸಕ್ಕರೆ ಹಾಕಿದ್ದೀನಿ, ಅರಿಶಿಣನೂ ಹಾಕಿದ್ದೀನಿ. ಕಡಲೆ ಹಿಟ್ಟಲ್ಲಿ ಹಾಕ್ಕೊಂಡು ಈ ಥರ ಇಟ್ಕೋಬೇಕು. ಇಟ್ಕೊಂಡು ಇದರಲ್ಲಿ ಇವಾಗ ಸ್ವಲ್ಪ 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 ನೀರು ಹಾಕಿ ಕೈ ಆಡಿಸ್ತಾ ಇರಬೇಕು ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು ಮತ್ತು ಕೈ ಆಡಿಸ್ತಾ ಇರಬೇಕು. ಈ ಥರ ತೊಗೊಂಡು ಇದರಲ್ಲಿ ಕೈ ಆಡಿಸ್ತಾ ಇರಬೇಕು. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ನೋಡಿ. ನೀರು ಬೇಕಾಗುತ್ತೆ, ನೀರು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಬೇಕು. ಗಂಟಾಗದ ಹಾಗೆ ನೋಡ್ಕೋತಾ ಇರಬೇಕು. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಬೇಕು ನೋಡಿ. ಹಿಟ್ಟು ಚೆನ್ನಾಗಿ ಕಲಿಸ್ಬೇಕು ನೋಡಿ. ಎಷ್ಟು ಚೆನ್ನಾಗಿ ಕಲಿಸ್ತೀರ ಅಷ್ಟು ಸಾಫ್ಟ್ ಆ್ಯಂಡ್ ಮತ್ತು ಸ್ಪಂಜ್ ಥರ ಆಗಿಬಿಡುತ್ತೆ dhokla. ಈ ಥರ ಆಗುತ್ತೆ ನೋಡಿ. ಕಲರ್ ಹೇಗೆ ಬಂತು ನೋಡಿ, ಇವಾಗ ಫ್ಲೇವರ್ ಚೆನ್ನಾಗಿ ಬಂತು ನೋಡಿ. ಇದ್ರದ್ದು ಹಿಟ್ಟಿಂದು ಕಲರ್ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು ನೋಡಿ. ಎಷ್ಟು ಕೈ ಆಡಿಸ್ತೀವಲ್ಲ ಅಷ್ಟು dhokla ಏನಾಗುತ್ತೆ, ಸಾಫ್ಟ್ ಆಗುತ್ತೆ ನೋಡಿ. ಹಾಗಾಗಿ ಈ ಥರ ಮಾಡಿದ್ದೀನಿ ನೋಡಿ, ಸೂಪರಾಗಿದೆ ನೋಡಿ. ಈ ಥರ ಮಾಡಿದ್ದೀನಿ ನೋಡಿ. ಕೈ ಈ ಥರ ಮಾಡ್ಕೋಬೇಕು. ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಕಲಿಸ್ಕೊಂಡು ಏನು ಮಾಡಬೇಕು, ಇದರಲ್ಲಿ ಏನೋ ಹಾಕ್ಕೋಬೇಕು. ನಾನು ಜಾಸ್ತಿ ಏನೋ ಹಾಕ್ಕೊಳ್ಳೋದಿಲ್ಲ ನೋಡಿ, ಯಾಕಂದರೆ ಅರ್ಧ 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 ಪಾಕೆಟೇ ಹಾಕ್ತೀನಿ ನೋಡಿ. ಈ ಥರ ಅರ್ಧ ಪಾಕೆಟ್ ಹಾಕಿದ್ದೀನಿ. ಹಾಕಿ ಈ ಥರ ಚೆನ್ನಾಗಿ ಆಡಿಸ್ತಾ ಇರಬೇಕು ನೋಡಿ. ಹಿಟ್ಟು ಉಬ್ಕೊಂಡು ಬರಬೇಕು, ಅಂದರೆ ಚೆನ್ನಾಗಿ ಸಾಫ್ಟಾಗಿ dhokla ರೆಡಿ ಆಗುತ್ತೆ ನೋಡಿ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡ್ಕೋಬೇಕು. ಹಿಟ್ಟು ಮಾಡಿಕೊಂಡು ಒಂದು ಪ್ಲೇಟ್ ತೊಗೋಬೇಕು. ಅಂದರೆ ಡಬ್ಬೆ ಢಕ್ಕನ ಇರುತ್ತಲ್ಲ ಅದು ತೊಗೊಳ್ಳಿ, ಇಲ್ಲಾಂದರೆ ನಿಮ್ಮ ಕಡೆ ಐಸ್ ಕ್ರೀಮ್ ಮಾಡೋದೊಂದು ಇದಿರುತ್ತಲ್ವ, ಪ್ಲೇಟ್ ಇರುತ್ತಲ್ಲ, ಪ್ಲೇಟ್ ತೊಗೊಳ್ಳಿ. ಇಲ್ಲಾಂದರೆ ನಿಮ್ಮ ಹತ್ರ ಏನಿದೆ ಅದು ಬಾಲ್ ತೊಗೊಂಡು ಅದರಲ್ಲಿ ಹಾಕ್ಕೋಬೇಕು. ಈ ಥರ ಎಣ್ಣೆ ಹಾಕ್ಕೊಂಡು ಇದು ಹಿಟ್ಟು ಪೂರ್ತಿ ಎಲ್ಲ ಕಲಸಿರ್ತೀವಲ್ಲ ಅಷ್ಟೆಲ್ಲ ಹಾಕ್ಕೋಬೇಕು ನೋಡಿ. ಹಾಕ್ಕೊಂಡು ಆ ಬುಟ್ಟೆ ಇರುತ್ತಲ್ಲ, ಆ ಬುಟ್ಟೆಯಲ್ಲಿ ನೀರು ಹೆಸ್ರು ಬಂದಿರುತ್ತಲ್ಲ, ಆ ಬುಟ್ಟೆ ಮೇಲೆ ಹಾಕಬೇಕು, ಇಡಬೇಕು. ಸ್ಟ್ಯಾಂಡ್ ಇರುತ್ತಲ್ಲ, ಸ್ಟ್ಯಾಂಡ್ ಮೇಲೆ ಇಡಬೇಕು ನೋಡಿ. ಈ ಥರ ಇಟ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಈ ಥರ ಮೇಲೆ ಇಟ್ಕೋಬೇಕು ನೋಡಿ. ಇಟ್ಕೊಂಡು ಮೇಲೆ ಮುಚ್ಚಬೇಕು ನೋಡಿ. ಮುಚ್ಚಿ ಒಂದು 15 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದು ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಇಟ್ಟಿದ್ದೀನಿ ನೋಡಿ ಗ್ಯಾಸ್ ಮೇಲೆ, ಚೆನ್ನಾಗಿ ಮುಚ್ಚಿಟ್ಟಿದ್ದೀನಿ ನೋಡಿ. ಈ ಥರ ಮುಚ್ಚಿಟ್ಕೊಂಡ್ಮೇಲೆ ನೋಡಿ ರೆಡಿ ಆಯ್ತು ನೋಡಿ. ಇವಾಗ 15 ನಿಮಿಷದಲ್ಲಿ ರೆಡಿ ಆಯ್ತು ನೋಡಿ. ಈ ಥರ ಚಾಕು ಹಾಕಿ ನೋಡಬೇಕು. ನೋಡಿದರೆ ಒಳಗಡೆ ಅದು ಮೆತ್ಕೋಬಾರ್ದು. ಮೆತ್ಕೊಂಡ್ರೆ ಇನ್ನೂ ಆಗಿಲ್ಲ ಅಂತ ಅರ್ಥ, ಮೆತ್ಕೊಳ್ಳಿಲ್ಲ ಅಂದರೆ ಅದು ಆಗಿದೆ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಈ ಥರ ನೋಡ್ಕೋಬೇಕು ನೋಡಿ. ಒಂದು 15 ನಿಮಿಷ ಕುದಿಸ್ಕೋಬೇಕು ನೋಡಿ. ಇದಕ್ಕೆ ಕುದಿಸ್ಕೊಂಡ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ, ಒಂಥರ ಬ್ರೆಡ್ ಆದ ಹಾಗೆ ಆಗುತ್ತೆ. ಆದಮೇಲೆ ತೆಕ್ಕೋಬೇಕು ನೋಡಿ. ತೆಕ್ಕೊಂಡು ಒಂದು ಸೈಡಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಮತ್ತೆ ಒಗ್ಗರಣೆ ಹಾಕೋಬೇಕು ನೋಡಿ. ಒಗ್ಗರಣೆಗೆ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕಬೇಕು. ಸಾಸಿವೆ ಹಾಕಬಾರ್ದು ಏನಿಲ್ಲ, ಜೀರಿಗೆ ಹಾಕೋಬೇಕು. ಜೀರಿಗೆ ಹಾಕ್ಕೊಂಡು ಒಂದು 4-5 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೋಬೇಕು. ಮೆಣಸಿನ್ಕಾಯಿ ಹಾಕಬೇಕು. ಸಾಸಿವೆನೂ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಾಂದರೆ ಜೀರಿಗೆನೇ ಹಾಕೋಬೋದು. ಹಾಕ್ಕೊಂಡು ಈ ಥರ ಹಾಕೋಬೇಕು. ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕೋಬೇಕು ನೋಡಿ. ಮೆಣಸಿನ್ಕಾಯಿ ಇರುತ್ತಲ್ವ, ಮೆಣಸಿನ್ಕಾಯಿ ಹಾಕೋಬೇಕು, ಕರಿಬೇವು ಹಾಕೋಬೇಕು. ಹಾಕ್ಕೊಂಡು ಈ ಥರ ಚೆನ್ನಾಗಿ ರೆಡ್ ಮಾಡ್ಕೋಬೇಕು ಎಲ್ಲರೂ. ಮೆಣಸಿನ್ಕಾಯಿನೂ ಹಾಕಿದ್ದೀನಿ ಮತ್ತು ಕರಿಬೇವು ಹಾಕಿದ್ದೀನಿ ನೋಡಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಬೇಕು, ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮತ್ತು ನಿಂಬೆಹಣ್ಣು ರಸ ಹಾಕಬೇಕು. ನಿಂಬೆಹಣ್ಣು ರಸ ಮತ್ತು ಸಕ್ಕರೆ ಮತ್ತು ಉಪ್ಪು ಮೂರು ಹಾಕೋಬೇಕು ನೋಡಿ. ಸಕ್ಕರೆನೂ ಹಾಕೋಬೇಕು ಮತ್ತು ಉಪ್ಪು ಹಾಕೋಬೇಕು. ಅದರಲ್ಲಿ ನೀರಲ್ಲಿ ಸಕ್ಕರೆ ಮತ್ತು ಉಪ್ಪು ಎರಡೂ ಹಾಕೋಬೇಕು ನೋಡಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇವಾಗ ನೋಡಿ ಇದರಲ್ಲಿ ನಾನಿವಾಗ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ. ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕಲಿಸ್ಕೋಬೇಕು ನೋಡಿ. ಈ ಥರ ಕಲಿಸ್ಕೊಂಡು ಇಟ್ಕೋಬೇಕು. ಅದು ಕುದೀತಾ ಇರಬೇಕು. ಕುದೀತಾ ಇತ್ತಂದರೆ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಮಾಡ್ಕೋಬೇಕು. ನೀರು ಚೆನ್ನಾಗಿ ಕುದಿಬೇಕು. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಇದು ಚೆನ್ನಾಗಿ ಹೆಸ್ರು ಬರಬೇಕು. ನೀರು ಹೆಸ್ರು ಬಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮಾಡ್ಕೋಬೇಕು ನೋಡಿ. ನಾನು ನೋಡಿ ಇವಾಗ ಅದು ತಣ್ಣಗಾದ್ಮೇಲೆ ಅದು ತೆಗಿತಾ ಇದ್ದೀನಿ ನೋಡಿ. ತೆಗೆದಿದ್ದೀನಿ ನೋಡಿ. ಈ ಥರ ಬಂತು ನೋಡಿ, ರೆಡಿಯಾಗಿ ಬಂದುಬಿಟ್ಟಿದೆ. ಈ ಥರ ಬಂದಿದೆ ನೋಡಿ. ಬಂದಮೇಲೆ ಇದಕ್ಕೆ ಚೆನ್ನಾಗಿ ಇವಾಗ ಕಟ್ ಮಾಡ್ಕೋಬೇಕು ನೋಡಿ. ಇವಾಗ ಇದನ್ನು ಎಲ್ಲ ಕಡೆ ಡೈಮಂಡ್ ಶೇಪ್ ಆದರೆ ಡೈಮಂಡ್ ಮತ್ತು ಸ್ಕ್ವೇರ್ ಶೇಪ್ ಆದರೆ ಸ್ಕ್ವೇರ್ ಶೇಪ್ ಕಟ್ ಮಾಡ್ಕೋಬೇಕು ನೋಡಿ. ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇಟ್ಕೋಬೇಕು. ಈ ಥರ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ನಂದು ಆಗಿದೆ ನೋಡಿ, ಸೂಪರ್ ಆಗಿದೆ. ನೋಡಿದರೆ ಒಂಥರ ಬ್ರೆಡ್ ಥರನೇ ಆಗಿಬಿಟ್ಟಿದೆ, ಸೂಪರ್ ಆಗಿಬಿಟ್ಟಿದೆ. ಈ ಥರ ಮಾಡ್ಕೋಬೇಕು ನೋಡಿ. ಸೂಪರಾಗಿರುತ್ತೆ ತಿನ್ನೋಕ್ಕಂತೂ. ನನಗಂತೂ ತುಂಬ ಇಷ್ಟ ನೋಡಿ dhokla. ನಾನು ಮಾಡಿ ತಿಂತೀನಿ, ಯಾವಾಗ ಯಾವಾಗ ಮಾಡ್ತಾನೆ ಇರ್ತೀನಿ. ನೀವು ನೋಡಿ ಮಾಡಿ ಅಂತ ಹಾಕ್ತಾಯಿದ್ದೀನಿ ನೋಡಿ, ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ನೀವು ಮಾಡಿ ನೋಡಿ. ಚೆನ್ನಾಗಿ ಕಟ್ ಆಗ್ತಾಯಿದೆ ನೋಡಿ. ಈ ಥರ ಸ್ಪಂಜ್ ಥರ ಆಗಿಬಿಟ್ಟಿದೆ, ಸೂಪರಾಗಿ ಕಟ್ ಆಗ್ತಾಯಿದೆ ನೋಡಿ. ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇಟ್ಕೋಬೇಕು ನೋಡಿ. ಇದರಲ್ಲಿ ಇವಾಗ ಇದು ನೋಡಿ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಸಾಫ್ಟ್ ಸಾಫ್ಟ್ ಆಗಿದೆ ಎಲ್ಲ ನೋಡಿ. ಇವಾಗ ನೋಡಿ ಈ ಥರ ರಬ್ಬರ್ ಥರ ಆಗಿಬಿಟ್ಟಿದೆ ನೋಡಿ. ಸೂಪರಾಗಿದೆ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ, ನೀವು ಮಾಡ್ಕೊಂಡು ನೋಡಿ, ಸೂಪರಾಗಿದೆ.
ಈ ಥರ ಮಾಡ್ಕೋಬೇಕು. ಸಾಫ್ಟ್ ಸಾಫ್ಟ್ ಆಗಿಬಿಟ್ಟಿದೆ ನೋಡಿ, ರಬ್ಬರ್ ಥರನೇ ಆಗಿಬಿಟ್ಟಿದೆ. ಈ ಥರ ಮಾಡ್ಕೋಬೇಕು. ಸೂಪರಾಗಿ ಬಂದುಬಿಟ್ಟಿದೆ ನೋಡಿ, ಮೆತ್ತ ಮೆತ್ತಗಾಗ್ಬಿಟ್ಟಿದೆ. ಈ ಥರ ಆದರೆ ಮಕ್ಕಳಿಗೆ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ, ಹಾಗಾಗಿ ಮಾಡಿದ್ದೀನಿ ನೋಡಿ. ಈಗ ಅದೆಲ್ಲ ಹೆಸ್ರು ಬಂದ ಮೇಲೆ ಅದೇನು ಮಾಡ್ತಾಯಿದ್ದೀನಿ, ಅದರಲ್ಲಿ ಇವಾಗ ಹಾಕೋಬೇಕು ನೋಡಿ, ಇದ್ರ ಮೇಲೆ ಹಾಕೋಬೇಕು. ಈ ಥರ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ಮಾಡಿಕೊಂಡು ತಿನ್ನೋಕ್ಕೆ ಟೇಸ್ಟ್ ಇರುತ್ತೆ ನೋಡಿ. ಎಲ್ಲ ಕಡೆ ಹಾಕಬೇಕು, ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಎಲ್ಲ ಕಡೆ ಹಾಕಬೇಕು. ಅದು ಹಾಕಿದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಮಾಡಿದ್ದೀನಿ ನೋಡಿ. ನನಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಮಾಡಿ ನೋಡಿ. ಯಾರು ಮಾಡಿಲ್ಲ, ಬರೋದಿಲ್ಲ, ಯಾರಿಗೆ ಬರೋದಿಲ್ಲ ಅವರು ವಿಡಿಯೋ ನೋಡಿಕೊಂಡು ಮಾಡ್ಕೋಬೋದು, ಮಾಡಿಕೊಂಡು ತಿನ್ಬೋದು ನೋಡಿ. ಸೂಪರಾಗಿರುತ್ತೆ, ತಿನ್ನಿ. ನೀವು ಮೊಸರಿನ ಜೊತೆಯೂ ತಿನ್ಬೋದು, ಟೊಮೊಟೊ ಸಾಸ್ ಜೊತೆಯೂ ತಿನ್ಬೋದು, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ಬೇಕಾದರೆ ಜಾಸ್ತಿ ಖಾರ ಬೇಕಾದರೆ ಏನಾದರೂ ಖಾರ ಹಚ್ಕೊಂಡು, ಉಪ್ಪಿನಕಾಯಿ ಹಚ್ಕೊಂಡು ತಿನ್ಬೋದು. ಈ ಥರ ತಿನ್ಬೋದು ನೋಡಿ. ಮತ್ತು ಸಾರಿದ್ರೆ ಸಾರು ಜೊತೆಯೂ ತಿನ್ಬೋದು, ಸೂಪರಾಗಿರುತ್ತೆ. ಈಗ ನೋಡಿ ಈ ಥರ ಮಾಡಿದ್ದೀನಿ, ನೀವು ಮಾಡಿ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಸೂಪರಾಗಿದೆ, ನೀವು ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಮತ್ತು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you, thank you for the watching video. Thank you.